Elon Musk ವಿಶ್ವದ No1 ಶ್ರೀಮಂತನ ಸಕ್ಸಸ್ಫುಲ್ ಸ್ಟೋರಿ ಹೇಳಕೊಟ್ಟಿದ್ದೀನಿ, ಬನ್ನಿ ನೋಡೋಣ. ಜೂನ್ 28, 1971, ಸೌತ್ ಆಫ್ರಿಕಾದ ಪ್ರಿಟೋರಿಯಾ ಸಿಟಿಯಲ್ಲಿ ಒಂದು ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ Elon Musk. ತಂದೆ ಎರಾಲ್ ಮಸ್ಕ್ ಪೈಲಟ್, ಇಂಜಿನಿಯರ್ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದರು. ತಾಯಿ ಮೇಯಿ ಮಸ್ಕ್ ಪ್ರೊಫೆಷನ್ ಮಾಡೆಲ್ ಹಾಗೂ ಡಯಟಿಷಿಯನ್ ಆಗಿದ್ದರು. ಸಾಮಾನ್ಯವಾಗಿ ಚಿಕ್ಕ ವಯಸ್ಸಲ್ಲಿ ಎಲ್ಲ ಮಕ್ಕಳು ಆಟ ಆಡಿಕೊಂಡು ತರಲೆ ಮಾಡ್ಕೊಂಡಿರ್ತಾರೆ. ಆದರೆ Elon Musk ಯಾವಾಗಲೂ ಸೈಲೆಂಟಾಗಿರ್ತಾ ಇದ್ದ. ಓದೋ ಕಡೆ ಅವನ ಗಮನ ಹೆಚ್ಚಾಗಿರ್ತಾ ಇತ್ತು. 1981, ಆವಾಗ ಎಲಾನ್ ಮಸ್ಕ್ಗೆ 10 ವರ್ಷ. ಅವನ ತಂದೆ ಹಾಗೂ ತಾಯಿ ನಡುವೆ ಡಿವೋರ್ಸ್ ಆಗುತ್ತೆ. ತಂದೆ ಜೊತೆ ಇದ್ದು ಜೀವನ ನಡೆಸ್ತಾ ಇರ್ತಾನೆ Elon Musk.
1984, ಎಲಾನ್ ಮಸ್ಕ್ಗೆ 12 ವರ್ಷ. ಸಾಮಾನ್ಯವಾಗಿ ಆ ಏಜಲ್ಲಿ ಎಲ್ಲ ಮಕ್ಕಳು ಸ್ಕೂಲಿಗೆ ಹೋಗೋದು, ಓದೋದು, ಹೋಮ್ವರ್ಕ್ ಮಾಡೋದೇ ಹೆಚ್ಚಾಗಿರುತ್ತೆ. ಆದರೆ ಮಸ್ಕ್ ಅದೇ ಏಜಲ್ಲಿ ಬ್ಲಾಸ್ಟರ್ ಅನ್ನೋ ಒಂದು ವಿಡಿಯೋ ಗೇಮ್ನ ಕಂಡುಹಿಡಿತಾನೆ. ಅದನ್ನು ರಿಜಿಸ್ಟ್ರ್ ಮಾಡಿಸಿ ಒಂದು ದೊಡ್ಡ ಕಂಪ್ನಿಯಾಗಿ ಮಾಡಬೇಕು ಅಂತ ಆಸೆ ಇರುತ್ತೆ. ಆದರೆ ಸಾಕಾಗುವಷ್ಟು ಅಮೌಂಟ್ ಅವನ ಹತ್ರ ಇರೋದಿಲ್ಲ. ಆಗ ಅವನು ಒಂದು ಬ್ಯಾಂಕಿಗೆ ಸಾಲ ಕೇಳೋಕೆ ಅಂತ ಹೋಗ್ತಾನೆ. ಬ್ಯಾಂಕವರು ಕೂಡ ಸಾಲ ಕೊಡೋಕ್ಕೆ ನಿರಾಕರಿಸ್ತಾರೆ, ಯಾಕಂದರೆ ಅವನು ಚಿಕ್ಕವನು ಅಂತ. ಅದಾದಮೇಲೆ ಅವನು PC and office technology ಮ್ಯಾಗ್ಝಿನ್ಗೆ $500ಗೆ ಬ್ಲಾಸ್ಟರ್ನ ಸೇಲ್ ಮಾಡ್ತಾನೆ.
1989ರಲ್ಲಿ ತಾಯಿಯ ತವರೂರು ಕೆನಡಾಗೆ ಹೋಗ್ತಾನೆ. ನಂತರ ಕೆನಡಾದ ಕ್ವೀನ್ಸ್ ಯೂನಿವರ್ಸಿಟಿಯಲ್ಲಿ ಫಿಸಿಕ್ಸ್ ಮತ್ತು ಎಕನಾಮಿಕ್ಸ್ಗೆ ಜಾಯ್ನ್ ಆಗ್ತಾನೆ. ಜೊತೆ ಜೊತೆಗೆ ಜೀವನ ನಡೆಸೋಕ್ಕೋಸ್ಕರ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರ್ತಾನೆ. ನಂತರ 1992ರಲ್ಲಿ ಕೆನಡಾದಿಂದ USಗೆ ಹೋಗ್ತಾನೆ. ನಂತರ ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾಗೆ ಜಾಯ್ನ್ ಆಗಿ bachelor degree in physics and economics complete ಮಾಡ್ತಾನೆ. 1995ರಲ್ಲಿ Elon Musk ತನ್ನ ಸಹೋದರ ಕಿಂಬಲ್ ಮಸ್ಕ್ ಜೊತೆ ಸೇರಿ ಜಿಪ್2 ಅನ್ನು ಕ್ಯಾಲಿಫೋರ್ನಿಯಾದಲ್ಲಿ ಶುರು ಮಾಡ್ತಾನೆ. ಇದು ಒಂದು city guideline software and online newspaper company ಆಗಿರುತ್ತೆ. 1999ರಲ್ಲಿ ಕಾಂಪ್ಯಾಕ್ಟ್ ಕಂಪ್ಯೂಟರ್ $305 ಮಿಲಿಯನ್ ಕೊಟ್ಟು ಅಕ್ವೈರ್ ಮಾಡಿಕೊಂಡ್ರು. ಇದರಲ್ಲಿ ಎಲಾನ್ ಮಸ್ಕ್ಗೆ $22 ಮಿಲಿಯನ್ ಸಿಗುತ್ತೆ. 1999ರಲ್ಲಿ X.com ಅನ್ನು ಶುರು ಮಾಡ್ತಾನೆ. ಇದು ಒಂದು online bank and financial service company. ಅಂದರೆ ನಾವು ನೀವು ಈಗ ಯೂಸ್ ಮಾಡ್ತಾ ಇರೋ ಭಾರತ್ ಪೇ, ಗೂಗಲ್ ಪೇ, ಫೋನ್ಪೇ ಥರನೇ ಆನ್ಲೈನ್ ಪೇಮೆಂಟ್ ಕಂಪನಿ. ಹಾಗೆ ಸ್ವಲ್ಪ ದಿನಗಳ ನಂತರ X.comನ
ಪೇಪಾಲ್ ಅಂತ ಹೆಸರು ಬದಲಾವಣೆ ಮಾಡ್ತಾನೆ. ನಂತರ ಕೆಲವು ಕಾರಣಗಳಿಂದ Elon Musk CEO ಸ್ಥಾನದಿಂದ ಕೆಳಗಿಳಿತಾನೆ. 2002ರಲ್ಲಿ ಇಬೇ ಕಂಪನಿ ಪೇಪಾಲನ್ನು $1.5 ಬಿಲಿಯನ್ ಕೊಟ್ಟು ಅಕ್ವೈರ್ ಮಾಡಿಕೊಂಡ್ರು. ಇಲ್ಲಿ ಮಸ್ಕ್ಗೆ $175.8 ಮಿಲಿಯನ್ ಸಿಗುತ್ತೆ. Elon Musk ಅವನ ಒಡೆತನದ ಎಲ್ಲ ಕಂಪ್ನಿಗಳನ್ನು ಸೇಲ್ ಮಾಡಿರ್ತಾನೆ. ಅವನ ಹತ್ರ ಯಾವುದೇ ಕೆಲಸ ಇರೋದಿಲ್ಲ. ಹಂಗಂತ ಸುಮ್ಮನೆ ಕೂರೋ ವ್ಯಕ್ತಿನೂ ಅಲ್ಲ. ಮಸ್ಕ್ಗೆ ಮೊದಲಿಂದನೂ ಒಂದು ಸ್ಪೇಸ್ ಟ್ರಾವೆಲ್ ಕಂಪನಿ ಮಾಡಬೇಕು ಅಂತ ಆಸೆ ಇರುತ್ತೆ. ಅವನಿಗನ್ಸುತ್ತೆ ಇದು ರೈಟ್ ಟೈಮ್ ಅಂತ. ಸೊ ಆಗ ಸ್ಪೇಸ್ ಬಗ್ಗೆ ರಿಸರ್ಚ್ ಶುರು ಮಾಡ್ತಾನೆ, ಅದ್ರ ಬಗ್ಗೆ ಅಧ್ಯಯನ ಮಾಡೋಕ್ಕೂ ಸ್ಟಾರ್ಟ್ ಮಾಡ್ತಾನೆ. ನಂತರ ಅವನಿಗೆ ಅನಿಸುತ್ತೆ ಮಂಗಳ ಗ್ರಹದಲ್ಲಿ ಒಂದು ಕಾಲೋನಿ ಮಾಡಿ ಮಾನವ ವಾಸವಾಗುವಂತೆ ಮಾಡೋದು ಅವನ ಕನಸಾಗಿತ್ತು. ಸ್ಪೇಸ್ಗೆ ಹೋಗೋಕ್ಕೆ ರಾಕೆಟ್ನ ಅವಶ್ಯಕತೆ ಇರುತ್ತೆ. ಆಗ ಮಸ್ಕ್ ರಷ್ಯಾಗೆ ರಾಕೆಟ್ ಪರ್ಚೇಸ್ ಮಾಡೋಕ್ಕೆ ಅಂತ ಹೋಗ್ತಾನೆ. ಅಲ್ಲಿ ಅವನಿಗೆ ರಾಕೆಟ್ನ ಬೆಲೆ ಕೇಳಿ ತುಂಬ ಶಾಕ್ ಆಗುತ್ತೆ, ಯಾಕಂದರೆ ಅವನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಅನಿಸುತ್ತೆ. ಆಗ ಮಸ್ಕ್ಗೆ ಅನಿಸುತ್ತೆ, ನಾನೇ ಯಾಕೆ ಒಂದು ರಾಕೆಟ್ನ ತಯಾರು ಮಾಡಬಾರ್ದು ಅಂತ. ಆಗ ಅವನು ಅದ್ರ ಬಗ್ಗೆ ರಿಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ರಾಕೆಟ್ ಇಂಜಿನಿಯರ್ಸ್ಗಳನ್ನು ಕಾಂಟ್ಯಾಕ್ಟ್ ಮಾಡ್ತಾನೆ. ಹೀಗೆ ಶುರುವಾಯಿತು Spacex. Elon Musk ನ ಮೊದಲ 3 ಪ್ರಾಜೆಕ್ಟ್ಗಳು ಕೂಡ ಫೇಲ್ಯೂರ್ ಆಗುತ್ತೆ. ತುಂಬ ಲಾಸ್ ಆಗಿ ತನ್ನ ಹತ್ರ ಇದ್ದಂಥ ಎಲ್ಲ ಹಣನೂ ಕಳ್ಕೊತಾನೆ. ನಂತರ ಸಾಲ ಕೇಳೋಕ್ಕಂತ ಹೋದರೆ ಅವನು ನೋಡಿ ಎಲ್ಲರೂ ನಗ್ತಾರೆ, ಅವನಿಗೆ ಅವಮಾನ ಕೂಡ ಮಾಡ್ತಾರೆ. ಆದರೂ ಕೂಡ 2008ರಲ್ಲಿ ಮಸ್ಕ್ಗೆ ಗುಡ್ ಟೈಮ್ ಸ್ಟಾರ್ಟ್ ಆಗುತ್ತೆ. 4ನೇ ರಾಕೆಟ್ ತುಂಬ ಸಕ್ಸಸ್ ಆಗುತ್ತೆ. ಆಗ ನಾಸಾಯಿಂದ $1.6 ಬಿಲಿಯನ್ ಕಾಂಟ್ರಾಕ್ಟ್ಗೆ ಸೈನ್ ಆಗುತ್ತೆ. ಹೀಗೆ Successfully Spacex ಮುನ್ನುಗ್ತಾ ಇದೆ. Elon Musk ವಾಯು ಮಾಲಿನ್ಯವನ್ನು ತಡೆಯಲು ಹಾಗೂ ಮುಂದೆ ನಮಗೆ ಪೆಟ್ರೋಲ್ ಹಾಗೂ ಡೀಸೆಲ್ನ ಕೊರತೆ ಉಂಟಾಗಬಹುದನ್ನೋ ಯೋಚನೆ ಮಾಡಿ 2003ರಲ್ಲಿ ಮಾರ್ಟಿನ್ ಹಾಗೂ ಮಾರ್ಕ್ ಶುರು ಮಾಡಿದಂಥ Tesla ಮೋಟಾರ್ಸ್ ಕಂಪ್ನಿಗೆ $6.35 ಮಿಲಿಯನ್ ಇನ್ವೆಸ್ಟ್ ಮಾಡ್ತಾನೆ Elon Musk. Tesla ಒಂದು ಎಲೆಕ್ಟ್ರಿಕ್ ಕಾರ್ ಕಂಪನಿ. 2008ರಲ್ಲಿ ಮಸ್ಕ್ Tesla ದ CEO ಆಗ್ತಾನೆ. ನಂತರ Tesla ದೊಡ್ಡ ದೊಡ್ಡ ಕಾರ್ ಕಂಪ್ನಿಗಳನ್ನು ಸೈಡ್ ಹೊಡೆದು ಇವತ್ತು ನಂಬರ್ 1 ಸ್ಥಾನದಲ್ಲಿದೆ. ಮನುಷ್ಯನಿಗೆ ವಿದ್ಯುತ್ ಶಕ್ತಿಯ ಅವಶ್ಯಕತೆ ತುಂಬಾ ಇದೆ. ಹೌದು, ನಾನು ಹೇಳೋಕೊರಟಿರೋದು ಸೋಲಾರ್ ಸಿಟಿ ಬಗ್ಗೆ. ಸೋಲಾರ್ ಸಿಟಿನ ಮಸ್ಕ್ ಕಸಿನ್ಸ್ ಪೀಟರ್ ಆ್ಯಂಡ್ರೇವ್ 2006ರಲ್ಲಿ ಸ್ಟಾರ್ಟ್ ಮಾಡಿರ್ತಾರೆ. ಮಸ್ಕ್ $10 ಮಿಲಿಯನ್ ಇನ್ವೆಸ್ಟ್ ಮಾಡಿರ್ತಾನೆ. ಸೋಲಾರ್ ಸಿಟಿಯ ಕೆಲಸ ನೈಸರ್ಗಿಕ ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡೋದು. Tesla ಕಂಪ್ನಿ 2016ರಲ್ಲಿ $2.6 ಬಿಲಿಯನ್ ಕೊಟ್ಟು ಸೋಲಾರ್ ಸಿಟಿನ ಅಕ್ವೈರ್ ಮಾಡ್ಕೊಳ್ತು.
2015ರಲ್ಲಿ Elon Musk Sam Altman and team ಜೊತೆ ಸೇರಿಕೊಂಡು ಓಪನ್ AI ಶುರು ಮಾಡಿರ್ತಾನೆ. ಇದು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ. ಇದರಲ್ಲಿ ಮಸ್ಕ್ $45 ಮಿಲಿಯನ್ ಇನ್ವೆಸ್ಟ್ ಮಾಡಿರ್ತಾನೆ. 2018ರಲ್ಲಿ ಕೆಲವು ತೊಂದರೆಗಳಿಂದ Elon Musk ಓಪನ್ AI ಇಂದ ಹೊರಗಡೆ ಬರ್ತಾನೆ. 2016ರಲ್ಲಿ Elon Musk $100 ಮಿಲಿಯನ್ ಇನ್ವೆಸ್ಟ್ ಮಾಡಿ Neurolink ನ ಶುರು ಮಾಡ್ತಾನೆ. ಇದು ಒಂದು ನ್ಯೂರೋ ಟೆಕ್ನಾಲಜಿ ಕಂಪನಿ. ಇದು ಬ್ರೈನ್ ಕಂಪ್ಯೂಟರ್ ಇಂಟರ್ಫೇಸ್ BCIನ ಡೆವಲಪ್ ಮಾಡುತ್ತೆ. ಮನುಷ್ಯನ ಬ್ರೈನ್ನಲ್ಲಿ ಒಂದು AI ಚಿಪ್ನ ಅಳವಡಿಕೆ ಮಾಡ್ತಾರೆ. ಇದು ಏನಾದರೂ ಸಕ್ಸಸ್ ಆದರೆ ಮುಂದೆ ವೈಜ್ಞಾನಿಕ ಜಗತ್ತಲ್ಲಿ ಒಂದು ವಿಸ್ಮಯನೇ ನಡೆಯುತ್ತೆ. ಈಗ ಆಲ್ರೆಡಿ ಪ್ರಾಣಿಗಳ ಮೇಲೆ ಇದರ ಟ್ರಯಲ್ಸ್ ನಡೀತಾ ಇದೆ. 2017ರಲ್ಲಿ Elon Musk the boring ಕಂಪ್ನಿನ ಶುರು ಮಾಡ್ತಾನೆ. ಇದು ಒಂದು tunnel construction service and equipment company. ಇದಕ್ಕೂ ಮುಂಚೆ ಹೈಪರ್ ಲೂಪ್ ಬಗ್ಗೆ ಹೇಳ್ತೀನಿ. ಹೈಪರ್ ಲೂಪ್ ಒಂದು ಹೈ ಸ್ಪೀಡ್ ಟ್ರೈನ್. ಇದು ಒಂದು ಗಂಟೆಗೆ ಸುಮಾರು 1000 ಕಿಲೋಮೀಟರ್ ಸ್ಪೀಡಾಗಿ, ಅಂದರೆ ಬುಲೆಟ್ ಟ್ರೈನ್, ಏರೋಪ್ಲೇನ್ಗಿಂತನೂ ಸ್ಪೀಡಾಗಿ ಚಲಿಸುತ್ತೆ. ಹೈಪರ್ ಲೂಪ್ ಹೋಗೋಕ್ಕೆ ಒಂದು ದೊಡ್ಡ ಟನಲ್ನ ಅವಶ್ಯಕತೆ ಇರುತ್ತೆ. ಆ ಟನಲ್ ಮಾಡೋಕ್ಕೋಸ್ಕರನೇ ಈ ಕಂಪ್ನಿನ ಶುರು ಮಾಡ್ತಾನೆ. Elon Musk ಟ್ವಿಟ್ಟರನ್ನು 2022ರಲ್ಲಿ $44 ಬಿಲಿಯನ್ ಕೊಟ್ಟು ಅಕ್ವೈರ್ ಮಾಡ್ಕೊಳ್ತಾನೆ. 2023ರಲ್ಲಿ ಟ್ವಿಟ್ಟರನ್ನು ಎಕ್ಸ್ ಅಂತ ಮರುನಾಮಕರಣ ಮಾಡ್ತಾನೆ. ಈಗ twitter.com x.com ಆಗಿ ಬದಲಾಗಿದೆ. ಮಾರ್ಚ್ 9, 2023ರಲ್ಲಿ XAI start ಮಾಡ್ತಾನೆ Elon Musk. ಇದು ಒಂದು artificial intelligence social media technology company. Department of Government Efficiency. ಹೌದು, ಡೊನಾಲ್ಡ್ ಟ್ರಂಪ್ ಈ ಆರ್ಗನೈಸೇಷನ್ನ ಎಸ್ಟಾಬ್ಲಿಷ್ ಮಾಡಿದ್ದಾರೆ. Elon Musk ಇದರ ಸೀನಿಯರ್ ಅಡ್ವೈಸರ್ ಟು ಪ್ರೆಸಿಡೆಂಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ. ನೋಡಿದ್ರಲ್ಲ ಎಲಾನ್ ಮಸ್ಕ್ನ ಸಕ್ಸಸ್ಫುಲ್ ಸ್ಟೋರಿ. Thank you.